ಅಂದ್ರೆ ಅಲ್ಲಿ ಬಟ್ಟಲುಗಟ್ಟಲೆ ನೀರು ಹಾಕೋದು ಇರೋದಿಲ್ಲ, ಬರೀ ಶುದ್ಧೋದಕದೊಳಗೆ ಬೆರಳು ಎದ್ದಿ ಸಂಬಂಧ ಮಾಡಿ ಮಾಡಿ ಸ್ವೀಕಾರ ಮಾಡೋದಷ್ಟೇ. ಅದು ಹಿಂಗೆ ನೀವು ಭಾಳಷ್ಟು ನೀರು ಹಾಕಿ ಅದು ಏನೋ ಒಂದು ಲೋಟಗಟ್ಟಲೆ ಸಿಗೋದಲ್ಲ. ಅದನ್ನು ನಾವು ಯಾಕೆ ಬೆಳೆಸ್ತೀವಿ ಅಂದ್ರೆ ಪ್ರತಿನಿತ್ಯ ನಮ್ಗೆ ಅದು ಸ್ವೀಕಾರ ಮಾಡಲಿಕ್ಕೆ ಬೇಕು. ಯಾಕಂದ್ರೆ ಪ್ರಸಾದ ತಗೊಳ್ಳುವಾಗ ಪಾದೋದಕ ತಗೊಂಡೇ ಪ್ರಸಾದ ತಗೋಬೇಕು ಅನ್ನೋದು ಒಂದು ಪ್ರಸಾದಿಕರ ನಿಲುವಿರ್ತೈತ್ರಿ. ಪಾದೋದಕ ನಂತರ ಪ್ರಸಾದ. ಆ ಪಾದೋದಕ ನಮಗೆ ಬೇಕು ಅಂಥೇಳಿ ನಾವು ಅದನ್ನು ಸಂಗ್ರಹ ಮಾಡ್ತೀವಿ, ಆದರೆ ಅದನ್ನು ಬೆಳೆಸ್ತೀವಿ. ಆದರೆ ವಾಸ್ತವದಲ್ಲಿ ಗುರು ಮತ್ತು ಜಂಗಮರ ಪಾದೋದಕ ಮಾಡಿಕೊಂಡಾಗ ಅದು ಸಿಗೋದು ಎಷ್ಟು? ನಾವು ಪಡೆದಂಥ ಸಣ್ಣ ಪ್ರಸ ಪಾದೋದಕದ ಬಟ್ಟಲ್ದೊಳಗೆ ಇಷ್ಟೇ ಇರ್ತೈತ್ರಿ, ಅದು ಇಷ್ಟೇ ಇರ್ತೈತಿ. ಅದನ್ನು ಬರೀ ಬೆರಳಿನಿಂದ ಅದ್ದಿ ಸಂಬಂಧ ಮಾಡಿ ನಾವು ಪಡ್ಕೊಳ್ಳೋದೇ ಹೊರತು ತೊಳೆದು ತೊಳೆದು ಒಂದು ಚರಿಗೆ ಕೊಡಗಟ್ಲೆ ತಗೊಳ್ಳೋದು ಪಾದೋದಕ ಆಗೋದಿಲ್ಲ. ಅದಕ್ಕೆ ಮೊದಲಿಗೆ ಏನು ಮಾಡ್ತಾರೆ, ಧೂಳು ಪಾದೋದಕ ಅಂತ ಮಾಡ್ತಾರೆ. ಗುರು ಜಂಗಮರು ಬಂದು ಕುಂತ ತಕ್ಷಣ ದೊಡ್ಡದಾಗಿರ್ತಕ್ಕಂಥ ತಟ್ಟೆ ಅಥವಾ ಬುಟ್ಟಿಯನ್ನಿಟ್ಟು ಅವರ ಪಾದವನ್ನೆಲ್ಲ ತೊಳೆದು ತೆಗಿತಾರಲ್ಲ, ಅದಕ್ಕೆ ಧೂಳು ಪಾದೋದಕ ಅಂತಾರೆ. ಅದನ್ನು ನಾವು ಸ್ವೀಕಾರ ಮಾಡೋದಲ್ಲ, ಶುಚಿಗೊಳಿಸೋದು. ಅದನ್ನು ನಾವು ಗಿಡಕ್ಕೆ ಹಾಕ್ತೀವಿ, ಬಾವಿ ಒಳಗೆ ಹಾಕಿ ಆ ನೀರನ್ನು ತೆಗಿತೀವಿ. ನಂತರ ಮಾಡ್ತಕ್ಕಂಥ ಪಾದಪೂಜಾ ಕ್ರಮ ಇದೆಯಲ್ಲ, ಪಾದದ ಅಂಗುಷ್ಟವಿಡಿದು ಕಿರು ಬೆರಳಿನವರೆಗೆ, ಈ ಕಡೆಗೆ ಐದು ಬೆರಳು, ಈ ಕಡೆಗೆ ಐದು ಬೆರಳು, ಮಧ್ಯದಲ್ಲಿ ಓಂಕಾರ, ಮಧ್ಯದಲ್ಲಿ ಓಂಕಾರ ಸಂಬಂಧವನ್ನು ಮಾಡಿ ಈ ಕಡೆಗೂ ಪ್ರಣವ ಪಂಚಾಕ್ಷರಿ, ಈ ಕಡೆಗೂ ಪ್ರಣವ ಪಂಚಾಕ್ಷರಿ, ಒಂದೊಂದು ಬೆರಳಿಗೆ ಒಂದೊಂದು ಮಂತ್ರಾಕ್ಷರ, ನ ಮ ಶಿ ವಾ ಯ ಅಂತ ಎರಡೂ ಕಡೆಗೆ ಸಂಬಂಧವನ್ನು ಮಾಡಿ ಅಷ್ಟವಿಧಾರ್ಚನೆಗಳೆಲ್ಲವನ್ನೂ ಅವರ ಪಾದಕ್ಕೆ ಮಾಡಿ ಆ ಪಾದಕ್ಕೆ ಪರಿಪೂರ್ಣ ಶರಣಾಗತಿ ಭಾವವಾಗಿ ನಮ್ಮನ್ನು ಸಮರ್ಪಿಸಿಕೊಳ್ಳೋದು. ಹಂಗೆ ಸಮರ್ಪಿಸಿಕೊಂಡಾಗ ಗುರುವಿಗೂ ಮತ್ತು ಭಕ್ತನಿಗೂ ಇಬ್ಬರಿಗೂ ಒಂದು ಸಂಬಂಧ ಏರ್ಪಡ್ತೈತಲ್ಲಿ. ಏನಂದರೆ, ಶಿಷ್ಯನಾದವನು ಗುರುವಿನ ಪಾದಕ್ಕೆ ತನ್ನ ಶಿರವನ್ನು ಅರ್ಪಣ ಮಾಡಿಬಿಟ್ಟಿರ್ತಾನೆ. ಆವಾಗ ಗುರು ಅನುಗ್ರಹದ ಸಂಕೇತವಾಗಿ ಶಿಷ್ಯನ ಶಿರದ ಮೇಲೆ ತನ್ನ ಅನುಗ್ರಹದ ಹಸ್ತವನ್ನು ಇಟ್ಟಿರ್ತಾನೆ. ಅವ ಹಿಂಗಿಟ್ಟ ಅಂದ್ರೆ ಅರ್ಥ ಏನು? ಇವತ್ತಿಂದ ಈ ಕ್ಷಣದಿಂದ ಅರ್ಪಿಸಿಕೊಂಡಿ ಅಂದ್ರೆ ಈ ಶಿರ ಇಲ್ಲೇನು ನಡೀತೈತ್ರಿ, ಸಮಸ್ತ ವಿಚಾರಾದಿ ಕ್ರಿಯೆಗಳು ನಡೀತಾವಲ್ಲ, ಅವೆಲ್ಲವುಗಳು ಕೂಡ ಗುರುಪದೇಶದಂತೆ ನಿರ್ದೇಶಿತಗೊಂಡಿರಬೇಕು. ಇದನ್ನು ಬಿಟ್ಟರೆ ಅನ್ಯ ವಿಚಾರಗಳು ಬರಬಾರ್ದು, ಅನ್ಯ ವ್ಯವಹಾರಗಳು ಬರಬಾರ್ದು. ಇದು ಸದಾ ಗುರುವಿನ ಬೆಳಕಿನೊಳಗೆ ಈ ಕಾಯ ನಡಿಬೇಕು ಅಂತ ಗುರು ಹಿಂಗೆ ಹಿಡಿದಿರ್ತಾನೆ. ಯಾವಾಗ ಈ ಶಿಷ್ಯ ತನ್ನನ್ನೇ ಪೂರ್ಣ ಗುರುವಿಗೆ ಅರ್ಪಣ ಮಾಡಿಕೊಂಡ, ಆವಾಗ ಅಲ್ಲಿ ಏನಾಯ್ತ್ರಿ, ಗುರುವಿನ ಪಾದಗಳನ್ನು ಶಿಷ್ಯ ಹಿಡ್ಕೊಂಡ್ಬಿಟ್ಟಿರ್ತಾನೆ. ಗುರು ಶಿಷ್ಯನ ಕೈಯೊಳಗೆ ಬಂಧಿಸಲ್ಪಟ್ಟಿರ್ತಾನೆ. ಇವ ಕೈ ಬಿಟ್ಟರೆ ಮತ್ತು ಅವ ಎದ್ದು ತನ್ನ ದಾಸೋಹಂ ಕ್ರಿಯೆಗಳನ್ನು ಮಾಡೋದಲ್ಲ. ಅದಕ್ಕೆ ಶಿಷ್ಯನನ್ನು ಬಿಟ್ಟರೆ ಗುರುವಿಗೆ ಗತಿ ಇಲ್ಲ, ಗುರುವನ್ನು ಬಿಟ್ಟರೆ ಶಿಷ್ಯನಿಗೆ ಗತಿ ಇಲ್ಲ. ಇಷ್ಟು ಕ್ರಿಯೆಗಳು ಆದ ನಂತರ ಅಲ್ಲಿ ಗುರು ಲಿಂಗ ಜಂಗಮ ಪಾದೋದಕ ಅಂತ ಪಾದೋದಕವನ್ನು ಪಡಿತಾರ. ಅದನ್ನು ಗುರು ತಾನೂ ಪಡಿಬೇಕು ಪಾದೋದಕವನ್ನು. ಅದನ್ನು ಮಾಡಿಕೊಂಡವ್ರು ಯಾರು? ಶಿಷ್ಯ.
ಪಾದೋದಕಕ್ಕೆ ಅಧಿಕಾರ ಯಾರಿಗೆ ಬಂದಿರ್ತೈತಿ? ಶಿಷ್ಯನಿಗೆ ಬಂದಿರ್ತೈತಿ. ಪಾದ ಗುರುವಿಂದಿರಬಹುದು, ಪಾದೋದಕದ ಅಧಿಕಾರ ಯಾರ್ದು? ಶಿಷ್ಯನದು. ಆವಾಗ ಗುರುವಾದವರು ಪಾದೋದಕ ಬಟ್ಲ ಹಿಡ್ಕೊಂಡು ಅದರೊಳಗೆ ಭಸ್ಮಧಾರಣೆ ಮಾಡಿ ಶಿಷ್ಯನಿಗೆ ಬೇಡ್ತಾರ, ನೀನು ಮಾಡಿಕೊಂಡ ಪಾದೋದಕದ ಕರುಣೆಯನ್ನು ನನಗೂ ಕರುಣಿಸು ಅಂತವ್ರು ಬೇಡ್ದಾಗ ಆ ಶಿಷ್ಯ ಅದನ್ನು ಮತ್ತೆ ಗುರು ಪಾದೋದಕ, ಲಿಂಗ ಪಾದೋದಕ, ಜಂಗಮ ಪಾದೋದಕ ಅಂತ ಅವರಿಗೆ ಸಂಬಂಧ ಮಾಡಿಕೊಟ್ಟಾಗ ಅವರು ಆ ಪಾದೋದಕವನ್ನು ತಗೊಂತಾರ, ಶಿಷ್ಯನಾದವನು ಆ ಪಾದೋದಕವನ್ನು ತಗೊಂತಾನ. ಇಲ್ಲಿ ಎಂಥ ಸಮಾನತೆ ಅಂದ್ರೆ, ಗುರುಗಳದೇ ಪಾದ ಅವ್ರು ತಾವು ತಗೋಬೋದಿತ್ತಲ್ಲ, ಆದರೆ ಶಿಷ್ಯನಿಗೆ ಅನುಮತಿ ಕೇಳ್ತಾರ. ಯಾಕಂದ್ರೆ ಆ ಪಾದಗಳನ್ನು ಹಿಡ್ಕೊಂಡು ಅನಾದಿ ಪರವಸ್ತುವಿನ ಪರಾತ್ಪರಾನಂದವನ್ನು ಪಾದೋದಕದ ರೂಪದೊಳಗೆ ಪಡ್ಕೊಂಡ ಅಧಿಕಾರಿ ನೀನು ನೀನು ಅದಕ್ಕೆ ಅದನ್ನು ನೀ ಪಡೆದಿ ಅಂದ ಮೇಲೆ ನನಗೆ ಕೊಡ್ಬೇಕಾದ್ರೆ ದಯಮಾಡಿ ನೀನು ಪಡ್ಕೊಂಡ ಪಾದೋದಕವನ್ನು ನನಗೂ ಕರುಣಿಸು ಅಂತ ಅವ್ರು ಪಾದೋದಕ ಬಟ್ಲ ಹಿಡ್ಕೊಂಡು ಕುಂದಿರ್ತಾರೆ. ಆವಾಗ ಇವ್ರು ಏನು ಮಾಡ್ತಾರೆ, ಗುರು ಲಿಂಗ ಜಂಗಮ ಪಾದೋದಕ ಅಂತ ಅವರಿಗೆ ಸಂಬಂಧ ಮಾಡಿಕೊಟ್ಟಾಗ ಅವರು ಅದನ್ನು ಸ್ವೀಕಾರ ಮಾಡ್ತಾರೆ. ಆವಾಗ ಅಲ್ಲಿ ಭಾವ ಏನೈತಂದ್ರೆ, ನನ್ನ ಪಾದದ ಪಾದೋದಕ ಅಂತಿರೋದಿಲ್ಲ, ಪರಾತ್ಪರ ವಸ್ತುವಿನ ಚಿದ್ದ ಬಿಂದುವೇ ಹರಿದು ಬಂದಿದೆ ಅಂತ ತಿಳಿದು ಸ್ವೀಕಾರ ಮಾಡ್ತಾರೆ. ಅದಕ್ಕಾಗಿ ಆ ಒಂದು ಪಾದೋದಕವನ್ನು ಮತ್ತೆ ಲಿಂಗದ ಮೇಲೆ ಎರಿತಕ್ಕಂಥ ಕ್ರಿಯೆ ಏನು ಇಲ್ಲ, ಅದನ್ನು ಮತ್ತೆ ಲಿಂಗದ ಮೇಲೆ ಹಾಕಿ ತಗೊಳ್ಳೋದಲ್ಲ. ನಮ್ಮ ಕರಸ್ಥಲದಲ್ಲೇ ನಾವು ಭಸ್ಮಧಾರಣೆ ಮಾಡಿಕೊಂಡು ಆ ಪಾದೋದಕವನ್ನು ತಗೊಂಡು, ಬಟ್ಟಲಿಂದ ಪಾದೋದಕ ತಗೋಬಾರ್ದು, ಅಂಗೈಯೊಳಗೆ ಪಾದೋದಕವನ್ನು ಪಡ್ಕೊಂಡು ಸ್ವೀಕಾರ ಮಾಡಿ ಸರ್ವಾಂಗಕ್ಕೆಲ್ಲ ಅದನ್ನು ಲೇಪಿಸಿಕೊಳ್ಳಬೇಕು. ಮತ್ತೇನು ಇನ್ನೊಂದು ಮಾತು ಹೇಳಿದ್ರಲ್ಲ, ಹಂಗೆ ಪಾದದೊಳಗೆ ಪಾದ ಪೂಜೆ ಪಾದೋದಕ ತಗೋಬಾರ್ದು ಅಂತ ಅಂತಾರಂತ ನೋಡ್ರಿ. ಅಂತಪ್ಪ ಯೋಗ್ಯರು ಸಿಗೋದೇ ಕಷ್ಟ. ಪಾದ ಪೂಜೆ ಪಾದೋದಕವನ್ನು ಕೊಡುವಂಥ ಯೋಗ್ಯರು ಸಿಗೋದೇ ಕಷ್ಟ. ಅಷ್ಟು ಚಾರಿತ್ರ್ಯ ಶುದ್ಧಿನೂ ಇರಬೇಕು, ಅನುಭಾವ ಸಿದ್ಧಿನೂ ಇರಬೇಕು, ಶಿವಯೋಗ ಸಿದ್ಧಿನೂ ಇರಬೇಕು. ಇಷ್ಟೆಲ್ಲ ಪಡ್ಕೊಂಡು ಇರ್ತಕ್ಕಂಥವ್ರು ಸಿಗೋದು ಕಷ್ಟ. ಅದಕ್ಕೆ ಎಂತೆಂಥವ್ರದೋ ಜಾತಿ ಜಂಗಮರು ಕುಲ ಗುರುಗಳ ಪಾದ ಹಿಡಿದು ಪಾದೋದಕ ತಗೊಳ್ಳೋದು ಬೇಡ ಅನ್ನುವಂಥ ನೆಲೆ ಒಳಗೆ ಅದ್ರ ಗೊಡವಿನ ಬೇಡ ಅಂತ ಬಿಟ್ಟರು. ಆದ್ರೆ ವಾಸ್ತವ ನಾವು ಅರ್ಥ ಮಾಡ್ಕೋಬೇಕು, ತತ್ವದ ರೂಪದಾಗ ಮಾತ್ರ ಗುರು ಪಾದೋದಕ, ಲಿಂಗ ಪಾದೋದಕ, ಜಂಗ ಪಾದೋದಕ ಬೇಕೇ ಬೇಕು. ಅದಿಲ್ಲ ಅಂದ್ರೆ ಈ ತತ್ವ ಪರಿಪೂರ್ಣ ಆಗೋದೇ ಇಲ್ಲ. ಅವ್ರು ಇಲ್ದಾಗ ಲಿಂಗದಾಗ ತಗೊಳ್ಳೋದು, ಅಂಥವ್ರು ಸಿಕ್ಕಾಗ, ಅಂಥವ್ರು ಕಂಡಾಗ ಅಂಥವರ ಪಾದಾರ್ಚನೆಯನ್ನು ಮಾಡಿ ಅವರ ಪಾದೋದಕವನ್ನು ನಾವು ಪಡ್ಕೊಳ್ಳೋಕ್ಕೇ ಬೇಕು. ಅಂದ್ರೆ ಆ ಗುಣಗಳು, ಆ ಸದ್ಭಾವಗಳು ನಮ್ಮೊಳಗೆ ಅಳ ಅಳವಡ್ತವ, ನಮ್ಮ ಕರ್ಮತ್ರಯಗಳು ನಾಶಕ್ಕವ. ಹೀಗೆ ಇದೇ ಪ್ರಶ್ನೆ ಒಮ್ಮೆ ಬಂದಿತ್ತು. ಆವಾಗ ಹಿಂಗೆ ಹಿಂಗಿದ್ದವ್ರು ಇರ್ಬೇಕಲ್ಲ, ಈ ಥರ ಹೆಂಗೆ ಸಿಗ್ತಾರ ಏನು ಅಂದಾಗ, ಅವತ್ತಿನ ಪರಿಸ್ಥಿತಿ ಒಳಗೆ ನಮ್ಮ ಕಣ್ಣು ಮುಂದೆ ವಿ ಸಿದ್ದರಾಮಣ್ಣ ಶರಣರು ಕುಂತಿದ್ರು ಎದುರಿಗೆ. ಅವ್ರನ್ನ ತೋರಿಸಿ ನೇರವಾಗಿ ಹೇಳಿಬಿಟ್ಟಿದ್ದೆ, ಏನಂತ, ಪೂರ್ಣ ಬದುಕನ್ನು ಬಸವಾರ್ಪಿತಗೈದಂಥ ಜೀವ, ಇಡೀ ಬದುಕು ಬಸವ ತತ್ವ ಬಿಟ್ಟರೆ ಏನೂ ಗೊತ್ತಿಲ್ಲ. ಜಾಗೃತ ಸ್ವಪ್ನ ಸುಷುಪ್ತಿ ಒಳಗೆ ಕೇವಲ ಬಸವ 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 ಅನ್ನೋದನ್ನು ಹಿಂಬಿಟ್ಟುಕೊಂಡು ಹಂಗೆ ನಡೆದಾರಲ್ಲ, ಅಂಥವ್ರ ಪಾದ ಪೂಜೆ ಮಾಡಿ ಪಾದೋದಕ ತಗೊಂಡ್ರೆ ನಮಗೇನಾರ ಸಿದ್ಧಿ ಆಕೈತಿ ಅಂತ ಶಕ್ತಿ ಐತಿ ಅಂತ ತಿಳಿತಿಲ್ರಿ. ಹಂಗೆ ಇವತ್ತು ನಮ್ಮ ಶಿವಣ್ಣ ಶರಣರು ಅದಾರ. ಕೇವಲ ಬಸವ ತತ್ವಕ್ಕಾಗಿ ಬದುಕೋದು, ಆ ತತ್ವ ಪ್ರಸಾರವನ್ನೇ ಮಾಡೋದು ಐತಲ್ಲ, ಇಂಥವರೇ ಗುರು ಜಂಗಮರು. ಇನ್ನೆಲ್ಲಿ ಹುಡುಕ್ತಿರಪ್ಪ ಹೋಗಿ ಅವ್ರನ್ನ? ಏನು ಲಾಟನ ಹಚ್ಚಿ ಹುಡ್ಕೋದೈತೆ? ನೋಡಿದ್ರೆ ಗೊತ್ತಾಕೈತಿ ಇವರು ಸಂಸಾರಕ್ಕೆ ಬದುಕಾಕತ್ತಾರೋ ತತ್ವಕ್ಕೆ ಬದುಕಾಕತ್ತಾರೋ. ಇವರು ಬದುಕಿನೊಳಗೆ ಏನೈತಿ, ಮನಸ್ಸಿನೊಳಗೆ ಏನೈತಿ, ಏನು ಮಾತು ತೆಗೆದ್ರೂ ಶರಣ ತತ್ವದ ಕಳಕಳಿ. ಮತ್ತು ಇಂಥವ್ರನ್ನ ಬಿಟ್ಟು ಇನ್ನೆಲ್ಲಿ ಹುಡ್ಕೋದೈತಿ? ಅಂಥವರನ್ನೇ ಗುರು ಜಂಗಮ ಅಂತ ಕಂಡು ಅಂಥವ್ರ ಪಾದೋದಕವನ್ನು ತಗೊಂಡ್ರೆ ಏನೂ ತಪ್ಪಿಲ್ಲ, ನಮ್ಮೊಳಗಿರ್ತಕ್ಕಂಥ ಜ್ಞಾನ ಖಂಡಿತ ವೃದ್ಧಿ ಆಗ್ತೈತಿ ಅನ್ನೋದನ್ನು ನಾನಿಲ್ಲಿ ಹೇಳ ಬಯಸ್ತೀನಿ. ಈ ಮುಖಾಂತರವಾಗಿ ಅಂತಪ್ಪ ಪಾದೋದಕ ಭಕ್ತನ ತನು ಮನ ಭಾವದ ಎಲ್ಲ ಕಲ್ಮಶಗಳನ್ನು ಕಳೆದು ಪರಮಾನಂದ ಸ್ವರೂಪನಾಗಿ ನಮ್ಮನ್ನು ಸ್ಥಿತಪ್ರಜ್ಞನಾಗಿ ಉಳಿಸುವಂಥದ್ದೇ ಗುರುಲಿಂಗ ಜಂಗಮರ ಪಾದೋದಕ ತತ್ವ.